ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು palace board E O, deputy director ಮತ್ತು ಲೋಕಲ್ ದೇವರಾಜ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ನೀವು ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಕಮಿಷನರ್ಗೆ ಮತ್ತೆ ಐ ಜಿಗೆ ಕಂಪ್ಲೇಂಟ್ ಕೊಟ್ಟಿರೋಂಥದ್ದು. ವಿಚಾರ ಇಷ್ಟೇನೆ ಸರ್. ಏನ್ ಅಲ್ಲಿ ನಿಮ್ಗೆ ಹೀಲಿಯಂ ಸಿಲಿಂಡರ್ ಬ್ಲಾಸ್ಟ್ ಆಗೈತಲ್ಲ, ಈ ಬ್ಲಾಸ್ಟ್ಗೆ directly or indirectly palace board ಅಥಾರಿಟಿನೂ ಕಾರಣ. ಈ ಪ್ಯಾಲೇಸ್ ಬೋರ್ಡ್ ಅಥಾರಿಟಿ ಅವರು ನೆಟ್ಗೆ ಅವ್ರು ಕೆಲಸ ಮಾಡಿದಿದ್ರೆ ಆ, ಇದೆಲ್ಲ ಆಯ್ತಾ ಇರ್ಲಿಲ್ಲ. ಈಗ ಇಲ್ಲಿ ಹೀಲಿಯಂ ಸಿಲಿಂಡರ್ ಸ್ಫೋಟ ಆಗದ ದೃಶ್ಯ ಏನೈತೆ, ಹೀಲಿಯಂ ಸಿಲಿಂಡರ್ ಸ್ಫೋಟದಲ್ಲಿ ಏನ್ ಮೃತಪಟ್ಟ ಆ, ವ್ಯಕ್ತಿ ಅವರೇ, ಇವ್ರದ್ದು ಚಲನವಲನ ಆದ್ರೂ ಆಗ್ಲಿ, ಇವರು ಪ್ಯಾಲೇಸ್ ಪ್ರೆಮಿಸಿಸ್ ಒಳಗಡೆ ಬಂದಿರೋದಾಗ್ಲಿ, ಏನಕ್ಕೋಸ್ಕರ ಬಂದ, ಇವ್ರು ಇನ್ನೋಸೆಂಟ ಆಗಂತುಕನ ಅನ್ನೋದು ಏನೊಂದು ಟ್ರೇಸ್ ಮಾಡಕ್ ಆಯ್ತಾ ಇಲ್ಲ. ಕಾರಣ ಇಷ್ಟೇನೆ, ಅಲ್ಲಿ ಸಿ ಸಿ ಟಿವಿ ಫುಟೇಜಸ್ ನ ಆಪರೇಟ್ ಮಾಡ್ತೀರಾ ಅಂತ ವ್ಯಕ್ತಿಗಳು ಎಕ್ಸ್ ವೈ ಝೆಡ್ ಪ್ರೈವೇಟ್ ವ್ಯಕ್ತಿಗಳು, ಖಾಸಗಿ ವ್ಯಕ್ತಿಗಳು ಮೈಸೂರು ಅರಮನೆಯ ಸಿಸಿಟಿವಿ ಫುಟೇಜಸ್ ನ ಹ್ಯಾಂಡಲ್ ಮಾಡ್ತಾವ್ರೆ. ಇದು ಎಲ್ಲಾದ್ರೂ ಸಾಧ್ಯನಾ? ಆ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಎನ್ ಐ ಅವ್ರು ಮಾಡ್ಬೇಕು. ಆ, ಇವೆರಡೂ ಅಲ್ದೇನೆ ಇವ್ರು ಯಾರೋ ಪ್ರೈವೇಟ್ ಕಾಂಟ್ರಾಕ್ಟ್ ಎಂಪ್ಲಾಯಿಗಳು, ಈ ಕಂಪ್ಯೂಟರ್ ಅಂಗಡಿಯಲ್ಲಿ ಕೆಲಸ ಮಾಡೋರೆಲ್ಲ ಅಲ್ಲಿ ಕುತ್ಕೊಂಡವ್ರೆ. ಅವ್ರುಗಳು ಈ ಸಿಸಿಟಿವಿ ಫುಟೇಜಸ್ ಪದಾರ್ಥಗಳನ್ನ, ವಿಡಿಯೋಗಳನ್ನ ಆಚೆ ಕಡೆ ಮಾರಾಟ ಮಾಡ್ಕೊಂಡು ದುಡ್ಡು ಮಾಡ್ಕೊಂತವ್ರೆ. ಆಮೇಲೆ ಇವರೆಲ್ಲ ಫೋರ್ ಟ್ವೆಂಟಿ ಕೆಲಸ ಮಾಡ್ತಾವ್ರಲ್ಲ, ಈ ಟಿಕೆಟ್ ಕಳ್ತನ ಮಾಡೋಂಥದ್ದು, ಪ್ರವಾಸಿಗರು ಬರೋದು ಹೋಗೋದು ಲೆಕ್ಕಾಚಾರನ ದಿಕ್ ತಪ್ಪಿಸೋ ಸಲುವಾಗಿ ಸಿಸಿಟಿವಿನ ಆನ್ ಮಾಡೋದು, ಆಫ್ ಮಾಡೋದು, ಅದನ್ನ ಪೆನ್ ಡ್ರೈವ್ ಡೌನ್ಲೋಡ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಎಕ್ಸ್ ವೈ ಝೆಡ್ ಕೆಲಸ ಮಾಡ್ತಾವ್ರೆ ಸರ್. ಈ ವಿಚಾರವಾಗಿ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇದೇ ದೇವರಾಜ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಕಮಿಷನರ್ಗೆ ಮತ್ತೆ ಚೀಫ್ ಸೆಕ್ರೆಟರಿಗೆ, ಈ ಅವ್ರ ಚೇರ್ಮನ್ ಪ್ಯಾಲೇಸ್ ಬೋರ್ಡ್ಗೆ, ಅದಕ್ಕೆ ಅವ್ರಿಗೂ ಸೇರಿಸಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದರಲ್ಲಿ ಮಂಡಳಿಯ ನೌಕರರ ಸೋಗಿನಲ್ಲಿ ಪೊಲೀಸ್ ಇಲಾಖೆಯನ್ನು ದಿಕ್ಕು ತಪ್ಪಿಸಿ ಸೈಬರ್ ಕಳ್ಳತನ, ಕಂಪ್ಯೂಟರ್ ಉಪಕರಣಗಳ ಕಳ್ಳತನ, ಸಿಸಿಟಿವಿ ವಿಡಿಯೋಗಳ ಕಳ್ಳತನ ಮಾಡ್ತಾವ್ರೆ. ಇದೆಲ್ಲ ಮೂರನೇ ವ್ಯಕ್ತಿಗಳಿಗೆ ಹಂಚ್ತಾವ್ರೆ. ಸೊ ಇದ್ರ ಮೇಲೆ ನೀವು ಕ್ರಮ ತಗೊಳ್ಬೇಕು. ಮುಂದೆ ಸಂಭವಿಸಬಹುದಾದ ಅನಾಹುತಗಳನ್ನ ತಪ್ಪಿಸುವ ಸಲುವಾಗಿ ಯಾರು ಈ ರೀತಿ ಎಲ್ಲ ಲೀಕ್ ಮಾಡ್ತಾವ್ರೆ, ಇವ್ರ ಮೇಲೆಲ್ಲ ಕ್ರಮ ತಗೊಳ್ಳಿ ನೀವು ಅಂತ ಅಂದ್ಬಿಟ್ಟು ನಾನು ಕೊಟ್ಟಿರೋಂಥದ್ದು ಸರ್. ಆ, ಅದ್ರ ಜೊತೆಗೆ ಸರ್ ನಾನು ಎಂಟು ಜಿ ಬಿ ಪೆನ್ ಡ್ರೈವ್ ಸಹ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ ನೀವು ವರಹ ಗೇಟು ಮತ್ತೊಂದು ಜಾಗದಲ್ಲಿ ಇವರು ಈ ರೀತಿ three sixty degree camera C C T V footages sir ಇದು. ಸರ್ ಈ C three sixty degree camera C C T V footages, ಇದು ವರಹ ಗೇಟು, ಇದು ಅಂಬಾ ವಿಲಾಸ್ ಗೇಟು, ಇದು ಪ್ಯಾಲೇಸ್ ಸೆಕ್ಯೂರಿಟಿ ಬೋರ್ಡ್ ಮುಂದೆ ಇರೋಂಥದ್ದು, ಇದು ಚಪ್ಲಿ ಸ್ಟ್ಯಾಂಡ್ ಮುಂದೆ. ಆ, ನೀವು ಗಮನಿಸ್ಬೋದು. ಇವೆಲ್ಲ ನನ್ನ ಮೊಬೈಲ್ ಒಳಗಡೆ ಬರೋದಕ್ಕೆ ಹೆಂಗ್ ಸಾಧ್ಯ?
ಯಾರು ಇದನ್ನೆಲ್ಲ ಸಿ ಸಿ ಟಿವಿ ಫುಟೇಜಸ್ ಗಳನ್ನೆಲ್ಲ ಹಂಚ್ತಾ ಇರೋರು, ಯಾರು ಆಪರೇಟ್ ಮಾಡ್ತಿರೋರು? ಏನ್ ಪೊಲೀಸ್ ಇಲಾಖೆಯವರ? ನಾನು ಈ ದೇವರಾಜ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಈ ರೀತಿ ಕೊಡ್ತೀನಿ, ಆ ಇನ್ಸ್ಪೆಕ್ಟರ್ ಅವಿವೇಕಿ ಆನ್ಸರ್ ಹೆಂಗಿರ್ತದೆ ಅಂತ ಅಂದ್ರೆ ತಾವು ಗಮನಿಸಬಹುದು. ಆ ಈ ಸಿ ಸಿ ಟಿವಿ ಫುಟೇಜಸ್ಗಳು ಆ ನಾನ್ ಹೇಳ್ಬೇಕಂತೆ ಇನ್ಫಾರ್ಮರ್ ಯಾರು ಅಂತ ಅನ್ಬಿಟ್ಟು. ನಾನ್ ನನ್ನ ಇನ್ಫಾರ್ಮರ್ ಹೇಳಿದ್ರೆ ಹೋಗಿ ಇವರು ಶೂಟ್ ಮಾಡಿ ಸಾಯಿಸ್ಬಿಡಕ್ಕೆ ಮತ್ತೆ ಅವ್ನ್ ಟಾರ್ಗೆಟ್ ಮಾಡೋದಕ್ಕೋಸ್ಕರ ನಾನ್ ಹೇಳ್ಬೇಕಂತೆ. Custodian of that D V R ಯಾರಿರ್ತಾರೆ ಅವ್ರಿಗೆ ಇದೇಂಗ್ ಲೀಕ್ ಆಯ್ತು ಅಂತ ಕೇಳಕ್ ಧೈರ್ಯ ಇಲ್ಲ ಅವರಿಗೆ. ಆ ಅಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಆಗ್ಲಿ, ಸಿ ಎಂ ಆಗ್ಲಿ, ಡಿ ಸಿ ಆಗ್ಲಿ, ಅಲ್ಲಿರೋ ಎಂ ಪಿ ಆಗ್ಲಿ, ಅವ್ರಿಗೆ ಮೀಟರ್ ಇಲ್ಲ, ನಾನ್ ಹೆಂಗ್ ಸರ್ ಕೇಳಲ್ಲ ಅಂತ ಹೇಳ್ತಾರೆ. ಆ ಇವ್ರು ಇಂಥವ್ರನ್ನೆಲ್ಲ ಇನ್ಸ್ಪೆಕ್ಟರ್ ಮಾಡೋರೆ, ಅವ್ರು ಕೊಟ್ಟಿರೋ ಅಂತ ಎಂಡಾರ್ಸ್ಮೆಂಟ್ ನೋಡ್ಬೇಕು. ಆ ಯಾರು ಮೂರನೇ ವ್ಯಕ್ತಿಗೆ ಅರಮನೆ ಸಂಬಂಧಿಸಿದಂತ ಖಾಸಗಿ ವಿಡಿಯೋಗಳನ್ನು ಹಂಚಿರುತ್ತಾರೆ ಎಂಬ ಬಗ್ಗೆ ನಿಮಗೆ ಮಾಹಿತಿ ಕೇಳಲಾಗಿ ನೀವು ಸಕಾರಾತ್ಮಕವಾಗಿ ಸ್ಪಂದಿಸಲಿಲ್ಲ. ಅಲ್ಲದೆ ಸಿಸಿಟಿವಿ ಕಂಟ್ರೋಲ್ ರೂಮ್ ಪೊಲೀಸ್ ಬಂದೋಬಸ್ತಿನಲ್ಲಿರುವುದರಿಂದ ಯಾರಿಗೂ ಸಿಸಿಟಿವಿ ಹಂಚಿಕೆ ಮಾಡಿರುವುದಿಲ್ಲ ಅಂತ ಹೇಳ್ಬಿಟ್ಟು ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ಬಿಡ್ತಾರೆ. ನಾನು ಈ ಮೂರ್ಖ ಅಧಿಕಾರಿಗಳನ್ನ ಇಟ್ಕೊಂಡು ಇನ್ನೇನ್ ಮಾಡಕ್ಕಾಯ್ತದೆ? ನಾನು ಇಷ್ಟೇ ಅಲ್ಲ, ಈ ನಮ್ಮ ನ್ಯಾಷನಲ್ ಇರೋ ಅಂತ ಥ್ರೆಟ್, ಇದು ಹೆರಿಟೇಜ್ ಬಿಲ್ಡಿಂಗ್ ಇರೋ ಅಂತ ಥ್ರೆಟ್ ಆ ಎಲ್ಲಾನು ಕೊಟ್ಬಿಟ್ಟು ಮುಂದೆ ಆಗಂತ ಅನಾಹುತ ತಪ್ಸಿ ಅಂತ ಕೊಟ್ಟಿದ್ದೀನಿ. ಆಗ್ಲೇ ನೆಟ್ ಕೆಲಸ ಮಾಡಿದಿದ್ರೆ, ಪೊಲೀಸು ಪೊಲೀಸ್ ಕೆಲಸ ಮಾಡಿದಿದ್ರೆ ಇಷ್ಟೆಲ್ಲ ಆಯ್ತಿರಲಿಲ್ಲ. ಪೊಲೀಸು ಪೋಸ್ಟ್ ಮ್ಯಾನ್ ಕೆಲಸ ಮಾಡಿರೋದಕ್ಕೆ ಇದಾಗಿರೋಂಥದ್ದು. ಆ ಈ ತರ ಎಂಡಾರ್ಸ್ಮೆಂಟ್ ಕೊಡ್ತಾರಲ್ವಾ. ಆಮೇಲಿಂದ ಸರ್ ನಾನು ಇದೇ ವಿಚಾರಗಳನ್ನ A C P palace board ಅವ್ರ ಹತ್ರ ಕೇಳಲಾಗಿ ಅವರೊಂದೆರಡು ಪತ್ರಗಳನ್ನ ಕೊಡ್ತಾರೆ. ಆ ಇದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಸಿಸಿಟಿವಿ ಕಂಟ್ರೋಲ್ ರೂಮ್ ತಾಂತ್ರಿಕ ಸಿಬ್ಬಂದಿಯವರಾದ ಶ್ರೀ ವಿವೇಕ್ ರವರನ್ನು ವಿಚಾರಿಸಲಾಗಿ ಎ ಸಿ ಪಿ ನಿಮಗೆ ಭದ್ರತಾ ಪಡೆ ಎ ಸಿ ಪಿ ಅಲ್ಲಿರೋಂತ ವಿಕೆ ವಿಕಾಸನ್ನ ಕಾಂಟ್ರಾಕ್ಟ್ ಲೇಬರ್ ಹೋಗಿ ಕೇಳ್ತಾರಂತೆ, ಆ ಅಣ್ಣ ಇದೇನು ಅಂತ ಅನ್ಬಿಟ್ಟು. ಒಂದು ತಿಂಗಳಿಂದ ಹಿಂದಿನ ಸಿಸಿ ಕ್ಯಾಮೆರಾಗಳು ರೆಕಾರ್ಡಿಂಗ್ ಒದಗಿಸಲು ಅರಮನೆಯ ಉಪನಿರ್ದೇಶಕನಿಗೆ ಇಮೇಲ್ ಕೊಟ್ಬಿಟ್ಟು ಓ ಟಿ ಪಿ ತಕೊಂಡು ಆಮೇಲೆ ತಗೋಬೇಕಂತೆ. ಅಂದ್ರೆ ಇದ್ರ ಅರ್ಥ ಏನು? ಕಾಂಟ್ರಾಕ್ಟ್ ಲೇಬರ್ ಅರಮನೆ ಉಪನಿರ್ದೇಶಕ ಅಲ್ಲಿ ಹದಿಮೂರು ವರ್ಷ ಹದಿನೈದು ವರ್ಷದಿಂದ ಒಂದೇ ಜಾಗದಲ್ಲಿ ಕೂತ್ಕೊಂಡಿರೋ ಟಿ ಎಸ್ ಸುಬ್ರಹ್ಮಣ್ಯ ಅಂತ ವ್ಯಕ್ತಿಗೆ ಕೇಳ್ಕೊಂಡು ಓ ಟಿ ಪಿ ತಕೊಂಡು ಆಮೇಲೆ ಅಣ್ಣ ಅಪ್ಪ ಅನ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಬೇಕಂತೆ. ಏನ್ ದುರಂತ ಸರ್ ಇದು. ಆಮೇಲೆ ಹೇಳ್ತಾರೆ ಇನ್ನೊಂದು ಇನ್ನೊಂದು ಲೆಟರ್ ಅಲ್ಲಿ ಹೇಳ್ತಾರೆ, ಭದ್ರತಾ ಪಡೆ ವತಿಯಿಂದ ನಮ್ಮ ಫೋರ್ಸ್ ಇಂದ ಇಬ್ರು ಸಿಬ್ಬಂದಿನ ನಾವಲ್ಲಿ ನೇಮಿಸಿರ್ತೀವಿ, ಅವರು ಅನುಮಾನಾಸ್ಪದ ವ್ಯಕ್ತಿಗಳನ್ನು ಅನುಮಾನಾಸ್ಪದ ವಸ್ತುಗಳನ್ನು ಮೇಲೆ ಮಾತ್ರ ನಿಗಾ ಇರಿಸ್ತಾರೆ. ಈ ಈ ನಿಗಾ ವಹಿಸುವುದು ಮಾತ್ರ, ಅದನ್ನು ಹೊರತುಪಡಿಸಿ ಇನ್ಯಾವುದೇ ತಾಂತ್ರಿಕ ಪರಿಣಿತಿಯನ್ನು ಸದರಿ ಸಿಬ್ಬಂದಿಯನ್ನು ಹೊಂದಿರೋಲ್ಲ. ನಾಚಿಕೆ ಆಗಲ್ವಾ ಸರ್? ಆ ಇವರೆಲ್ಲ ನಿಮ್ಗೆ ಭದ್ರತಾ ಪಡೆ ಅಂತೆ, ಪೊಲೀಸ್ ಇಲಾಖೆ ಅಂತೆ, ಎ ಸಿ ಪಿ ಅಂತೆ, ಅವ್ರು ಅಲ್ಲಿ ಇರ್ತದಂತೆ ಸಿ ಸಿ ಟಿವಿಗಳು ಟಿವಿಗಳು ನೋಡ್ಕೊಂಡು ಕುತ್ಕೊಳ್ಳೋದಂತೆ. ಆ ಇವ್ರಿಗೆ ಯಾವುದೇ ರೀತಿ ಕಂಟ್ರೋಲ್ ಇಲ್ಲ, ಎಲ್ಲಾ ಕಂಟ್ರೋಲ್ ಪ್ಯಾಲೇಸ್ ಬೋರ್ಡ್ ನ ಖಾಸಗಿ ನೌಕರರುಗಳು. ಅಂದ್ರೆ ಈ ಡೆಪ್ಟಿ ಡೈರೆಕ್ಟರ್ ಯಾರವ್ರೆ, ಅವ್ರ ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಆ ವ್ಯಕ್ತಿ ಹೇಳ್ದಂಗೆ ಕೆಲಸ ಮಾಡ್ತಾರಲ್ಲ, ಅವ್ರಗಳ ಕೈಯಲ್ಲಿ ಇರೋದು. ಅವ್ರಗಳ ಕೈಯಲ್ಲಿ ಇರೋದಕ್ಕೇನೆ ಇವತ್ತು ಇಷ್ಟೆಲ್ಲ C C T V footages ನನ್ ಕೈಲಿ ಬಂದಿರೋಂಥದ್ದು. ಈಗ ನನ್ ಕೈಗೆ ಬಂದೈತೆ ಸರಿ, ಇದೇ ಟೆರರಿಸ್ಟ್ ಕೈಗೆ ಹೋಗಿಲ್ಲ ಅಂತ ಅಂದ್ಬಿಟ್ಟು ಏನ್ ಗ್ಯಾರಂಟಿ? ಆ ಇದು ಆ, ಅಪರಾಧಿಕ ಕೃತ್ಯಗಳಿಗೆ ಈ ಇದನ್ನೆಲ್ಲ ಬಳಸಲ್ಲ ಅಂತ ಏನ್ ಗ್ಯಾರಂಟಿ? ಆ ಸೊ ಈಗಲಾದ್ರೂ ಈ ನಿದ್ರೆ ಮಾಡ್ತಿರೋಂತಹ ಸರ್ಕಾರ ಮತ್ತೆ ವಿರೋಧ ಪಕ್ಷದವರಿಗೆ ಬಡದೆಬ್ಬೆಳಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ ಸರ್. ತಾವು ಗಮನಿಸ್ಬೋದು ಸರ್, ವಿಡಿಯೋಗಳೆಲ್ಲ ಹೆಂಗ್ ಲೀಕ್ ಆಗವೆ, ಎಲ್ಲ ಮಕ್ಕಳುಗಳ ಕೈಯಲ್ಲೂ ಅರಮನೆ ಸಿ ಸಿ ಟಿವಿಗಳು ಸಿಗ್ತಾ ಇರೋಂಥದ್ದು. ಹ್ಮ್, ಇದೊಂದು ಅವ್ರಿಗೆ ಮೊದಲನೇ ಬಾರಿಗೆ ನನ್ ಗಮನಕ್ಕೆ ಬಂದ ತಕ್ಷಣ ನನ್ಗಿರೋಂತಹ ಸಾಂವಿಧಾನಿಕ ಕರ್ತವ್ಯ, ಕ್ರೈಮ್ ಯಾವಾಗ ಕಂಡು ಬರ್ತದೋ ನಾನು ಪೊಲೀಸ್ಗೆ ಹೇಳ್ಬೇಕು. ಆ ಅದು ದೇವರಾಜ ಪೊಲೀಸ್ ಸ್ಟೇಷನ್ ಅನ್ನೋದ್ಕಿಂತ ದೇವರಾಜ ಅಂಚೆ ಕಚೇರಿ ಅಂತ ಮಾಡ್ಕೊಂಡ್ರೆ ಬಹಳ ಒಳ್ಳೇದು. ಆ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟೆ. Police inspector of Devaraja police station ಅನ್ನೋದ್ಕಿಂತ post man of Devaraja police station ಅಂತ ಅನ್ಬೇಕು. ಆ ನೋಡಿ, ಠಾಣಾಧಿಕಾರಿಗಳು ದೇವರಾಜ ಪೊಲೀಸ್ ಠಾಣೆ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಖುದ್ದು ಹೋಗ್ಬಿಟ್ಟು ಕೊಟ್ಟಿದ್ದೀನಿ ಸರ್. ಇದೇನ್ ಈ ತರ ಎಲ್ಲ ಸಿ ಸಿ ಟಿವಿ ಫುಟೇಜಸ್ ಎಲ್ಲ ಲೀಕ್ ಆಯ್ತೈತೆ, ನೀವೇನ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಸೇಮ್ ಹಿಂಗೇನೆ ದೊಡ್ಡ ದೊಡ್ಡವ್ರ ಕೈವಾಡ ಅದು ಇದು ಅಂತ ಕತೆ ಬಿಡ್ತಾರೆ. ಆ ಅವ್ರಿಗೆ ಎಲ್ಲ ಸ್ಟೇಷನ್ ಅವರು ವ್ಯಾಪಾರ ಮಾಡಕ್ ನಿಂತ್ಕೊಬಿಟ್ಟವ್ರೆ ಸರ್. ಅವರು ಹೋದ್ರೆ ವಕೀಲರೇ ವ್ಯಾಪಾರ ಇಲ್ಲ ಅಂತಾರೆ ಎಲ್ಲಾ ಸ್ಟೇಷನ್ಗಳಲ್ಲೂ. ಅವ್ರ ಕೆಲಸನೇ ಮಾಡ್ತಾ ಇಲ್ಲ, ಬಂಡವಾಳ ಹಾಕೊಂಡಿರ್ತಾರೆ, ಬಂಡವಾಳ ಎತ್ತದ್ರ ಕಡೆ ಗಮನ ಕೊಡ್ತಾವ್ರೆ ಹೊರತು ಈ ರೀತಿ heinous offence sir, hmm national threat ಇರೋಂಥದ್ದು. ಆ ಪ್ರವಾಸಿಗರು ತಾಜ್ ಮಹಲ್ ಬಿಟ್ರೆ ಅತ್ಯಧಿಕವಾಗಿ ಭೇಟಿ ನೀಡೋಂತ ಸ್ಥಳನೇ ನಮ್ಮ ಮೈಸೂರು ಪ್ಯಾಲೇಸ್. ಇದು ನಮ್ಮ ಹೆಮ್ಮೆ ಸರ್. ಇದನ್ನ ಈಗ ಉಳಿಸ್ಕೊಳ್ಳದೆ ಇದ್ರೆ ಒಳಗಡೆ ಹೋಗ್ಬಿಟ್ಟು ನಿಮ್ಗೆ ಗ್ಯಾಸ್ ಸಿಲಿಂಡರ್ ಸ್ಫೋಟ ಮಾಡಿದ್ರು ಆಶ್ಚರ್ಯ ಇಲ್ಲ. ಒಂದು ಆ ಅಲ್ಲಿ ಸೌಂಡ್ ಮಾಡಬಾರ್ದು, ಜನಗಳ ಗದ್ದಲ ಜಾಸ್ತಿ ಆಯ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಏನ್ ಮ್ಯೂಸಿಕಲ್ ನೈಟ್ಸ್ ನಡೀತದ ಅದನ್ನೇ ತಗೊಂಬಂದು ಆಚೆಗಿಟ್ರು. ಇದು ಗೊತ್ತಿರೋ ವಿಚಾರ. ಇವತ್ತು ತರ್ಟಿ ಫಸ್ಟ್ ಡಿಸೆಂಬರ್, ಇವತ್ತಿಗೆ ಬನ್ನಿ, ಅಲ್ಲಿ ಮೂರ್ ಲಕ್ಷ ರೂಪಾಯಿ ಪಟಾಕಿ ಹೊಡಿತಾರೆ. ಆ, ಇವೇನ್ ಕಾಮನ್ ಸೆನ್ಸ್ ಆಯ್ತಾ ಸರ್? ಆ ಹುಚ್ಚಿ ಮೊದಲಲ್ಲಿ ಉಂಡವನೇ ಜಾಣ ಅಂದಂಗ ಆಗೈತೆ. ಆ ಅಲ್ಲೊಬ್ಬ ಡೆಪ್ಯೂಟಿ ಡೈರೆಕ್ಟರ್ಗೆ ಇಡೀ ಸರ್ಕಾರನೇ ಎದುರ್ಕತ್ತದೆ. ಸಿ ಎಂ ಎದುರ್ಕಂತಾರೆ, ಆ ಡಿ ಸಿ ಎಂ ಎದುರ್ಕಂತಾರೆ, ಆ ಇನ್ಚಾರ್ಜ್ ಮಿನಿಸ್ಟರ್ ಅಂತೂ ದ್ರಾಕ್ಷಿ ಗೋಡಂಬಿ ತಿನ್ಕೊಂಡು ಹೋಗಕ್ ಮಾತ್ರ ಬರೋದು. ಆ ಡಿ ಸಿಗೂ ತಾಕತ್ತಿಲ್ಲ, ಮತ್ತಿನ್ ಯಾವುದೇ ಪೊಲೀಸ್ ಅಧಿಕಾರಿಗಳಿಗೂ ಅವ್ರ ಮುಟ್ಟ ತಾಕತ್ತಿಲ್ಲ. ಹ್ಮ್, ಹಿಂಗಾಗೈತೆ ಸರ್, ಇದು ವಾಸ್ತವ. ಟಾಯ್ಲೆಟ್ ಆಗ್ಲಿ, ಕುಡಿಯೋ ನೀರಾಗ್ಲಿ, ಚಪ್ಪಲಿ ಸ್ಟ್ಯಾಂಡ್ ಆಗ್ಲಿ, ಆ, ಅಲ್ಲಿ ಏನು ಅಲ್ಲಿ ಹೆರಿಟೇಜ್ ಐಟಮ್ಗಳಿದಾವೆ ಅವು ನಾರು ಆಂಟಿಕ್ ಪೀಸ್ಗಳಾಗ್ಲಿ, ನಿಮ್ಗೆ ಯಾವ್ದು ಸಿಗಲ್ಲ. ನಿಮ್ಗೆ ಅಲ್ಲಿ ಅಂಬಾರಿನೇ ಇಲ್ಲ, ಅಂಬಾರಿನೂ ಮುಚ್ಚಾಕ್ಬಿಟ್ಟವ್ರೆ. ಆ ಅದೇನ್ ಅಲ್ಲಿ ಆಯ್ತೋ ಇಲ್ವೋ ಎಲ್ಲ ಅನುಮಾನದ ಗೂಡುಗಳು ಸರ್ ಅದು. ಆ ಅದಂತೂ ಸತ್ಯ. ಅರಮನೇಲಿರೋ ಅಂತ ಭ್ರಷ್ಟಾಚಾರ ನಮ್ಮ ಮೈಸೂರು ಸಿಟಿ ಒಳಗಡೆ ಇನ್ನೆಲ್ಲೂ ಇಲ್ಲ. ಆ, ನಾವು ಸುಮ್ನೆ ಪೊಲೀಸು ಆರ್ ಟಿ ಒ ಅಂತ ಹೇಳ್ತೀವಿ.
ಸರ್, ಒಂದು ಈಗ ಎಂ ಪಿ ಅವರ
ನೀವು ಕೇಳ್ಬೇಕು ಅವ್ರಿಗೆ, ರೇ ನಿಮ್ನ ಎಂ ಪಿ ಮಾಡಿದೀವಿ ನಾವು, ಆ ನೀವು ಇದ್ದಾಗೆ ಸಾರ್ವಜನಿಕರು ಸೇವೆ ಮಾಡೋದು ಆ ಕಡೆಗೆ ಇರ್ಲಿ, ನಿಮ್ಮನೆ ನೀವು ಕ್ಲೀನ್ ಮಾಡ್ಕತಿಲ್ವಲ್ರಿ ಅಂತ ನೀವು ಕೇಳ್ಬೇಕು. ನಾನ್ ಕೇಳಿದ್ದಾಯ್ತು. ಆ ಎಲ್ಲಾ ರಾಜಕಾರಣಿಗಳು ಎಮ್ಮೆ ಚರ್ಮದವರು ಸರ್, ಅವ್ರಿಗೇನ್ ರಾಜಕಾರಣ ಬೇಕಾಗಿರ್ಲಿಲ್ಲ. ಈ ಹೋಲ್ಸ್ ಒಳಗಡೆ ಬಂದವ್ರೆ, ಆ, ಹಂಗಾಗಿ ಅದು ಇನ್ನೂ ಹದಗೆಡ್ತಾ ಇದೆ ಸರ್. ಅದು ಇರೋದಕ್ಕೆ ಅಲ್ವಾ ಸರ್ ನನಗ್ ನಾನ್ ಸೆಕ್ಯೂರ್ ಮಾಡ್ಕೊಂಡಿರೋದು, ಇದನ್ನೆಲ್ಲ ಕಂಪ್ಲೇಂಟ್ ಕೊಡ್ಬೇಕಂತ ಬೇರೆಯವರೇ ಆಪರೇಟ್ ಮಾಡ್ತಿರೋಂಥದ್ದು ಇದನ್ನ.
ಮಕ್ಕಳಿದ್ದಾರೆ
ಅಲ್ಲಿ ಕಸ್ಟೋಡಿಯನ್ ಆಫ್ that property ಯಾರು, ಆ, ಅದು ಯಾರ ಅಂಡರ್ ಅಲ್ಲಿ ಇರ್ತದೆ C C TV management, ಅವ್ರನ್ನ ಹೋಗಿ ನೋಡು ಇಂಥ C C TV footages leak ಆಗೈತೆ, ಈ ತರ ಒಬ್ರು ದೂರ್ ಕೊಟ್ಟವ್ರೆ, ನಿನ್ನ ಯಾವಾಗ ಲೀಕ್ ಮಾಡಿದೆ, ಇದು ಅವ್ರ ಕೈಗೆ ಹೆಂಗೋಯ್ತು ಅಂತ ಕೇಳೋ ಶಕ್ತಿನೇ ಇಲ್ಲ ಪೊಲೀಸ್ನವ್ರಿಗೆ.
ಲೀಕ್ ಆಗಿದೆ. ಯಾಕೆ ಹೋಯ್ತು? ಏ, ತನಿಖೆ ಮಾಡ್ಬೇಕು.
ಆ ಪೊಲೀಸ್ನವರು ವೇಸ್ಟ್ ಬಿಡಿ, ಅವರೆಲ್ಲ ಹೇಳಬಾರ್ದು. ಆ ತರ ಮೊದಲನೇ ಹೆಜ್ಜೆ ನಾನು ಫೆಬ್ರವರಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಡಿಸೆಂಬರ್ ಅಲ್ಲಿ ಹೀಲಿಯಂ ಬ್ಲಾಸ್ಟ್ ಆಗೈತೆ, cylinder blast, next bomb blast ಆದ್ರೂ ಆಯ್ತದೆ, ಏನ್ ಆಶ್ಚರ್ಯ ಪಡ್ಬೇಡಿ.
ಸರ್ ಎಚ್ ವಿಶ್ವನಾಥ್ ಅವರು ಸರ್.
ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗೂ ಸಹ ಪೊಲೀಸ್ ಮ್ಯಾನ್ಯಲ್ ಒಳಗಡೆ ಎಫ್ ಐ ಆರ್ ಮಾಡೋ ಅಂತ ಅಧಿಕಾರ ಐತೆ ಸರ್. ಇವರು ಪ್ರಾಮಾಣಿಕರೇ ಆಗಿದ್ರೆ, ಇವರು ಸರ್ಕಾರದ ಸಂಬಳದಲ್ಲಿ ಜೀವನನೇ ಮಾಡ್ತೀನಿ ಅಂತ ಅಂದ್ರೆ, ಇವ್ರು ಯಾವ ಸಿ ಎಂ ಆಗ್ಲಿ ಡಿ ಸಿ ಎಂ ಆಗ್ಲಿ ತಪ್ಪು ಮಾಡ್ರೆ ಕತ್ತಿನ ಪಟ್ಟಿ ಹಿಡ್ಕೊಂಡ್ ಬಂದ್ ಯಾಕೊಂಬಂದ್ ಕುಂಡಿಸ್ಬೋದು. ಇವರೆಲ್ಲ ಕಕ್ಕ ಕೊಟ್ಬಿಟ್ಟು ಬಂದಿರ್ತಾರೆ, ಅದನ್ನ ಸಂಪಾದನೆ ಮಾಡಕ್ ನೋಡ್ತಾ ಇರ್ತಾರಲ್ಲ ಸರ್, ಅದಕ್ಕೆ ಈ ತರ ಕಲ್ಪ್ರಿಟ್ಸ್ ಗಳಿಗೆಲ್ಲ ಅವರು ಟಚ್ ಮಾಡ್ತಾ ಇಲ್ಲ. ಆ ಈಗ ಇಷ್ಟೊಂದು ಲೀಕೇಜ್ ಆಯ್ತಾರ ವಿಡಿಯೋ ಕೊಡ್ತಾ ಇದ್ದೀನಿ, ಇದ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ಅಂದ್ರೆ ಇನ್ನೇನು ಸರ್ ಇವ್ರುಗಳದ್ದು ಕತೆ?
ಸರ್ ಒಂದು
ಹಾಕ್ಬಿಟ್ಟು ಸಿ ಸಿ ಟಿವಿ ಫುಟೇಜಸ್ ಕೇಳಿ, ಅದು ಗೌಪ್ಯ ಮಾಹಿತಿ, ಅದರಲ್ಲಿ
ಹ್ಮ್
ವೈಯಕ್ತಿಕ ಮಾಹಿತಿ
ಹೆಂಗಸರು ಮಕ್ಕಳುಗಳ ಚಲನವಲನ ಇರ್ತದೆ, ಅದನ್ನ ಕೊಡಕ್ ಬರಲ್ಲ ಹಂಗಿಂಗೆ ಅಂತ ಕತೆ ಬಿಡ್ತಾರೆ. ಈಗ ಇದೆಲ್ಲ ಹೆಂಗ್ ಲೀಕ್ ಆಯ್ತು ಸರ್ ಇದು? ಆ ಈ ಎನ್ ಐ ಅವ್ರ ವರ್ಗುನು ನೀವು ಮುಟ್ಟಿಸ್ಬೇಕು ಸರ್, ಇವ್ರಿಗೆ ಇವ್ರ ಮೇಲೆ ಕ್ರಮ ಆಗಂಗೆ ನೀವು ನೋಡ್ಕೊಳ್ಬೇಕಂತ ಹೇಳ್ತೀನಿ.
ಅಲ್ಲ, ಕೇವಲ ನಾವು ಸುದ್ದಿ ಒಂದ್- ಕೇವಲ ಒಂದು ಸುದ್ದಿ ಒಂದೇ ಮಾಡೋ
ಅಂತ ಸಿ ಸಿ ಟಿವಿ ಫುಟೇಜಸ್ ಗಳ ಮೇಲೆ ವಿಚಾರಣೆ ಆಗ್ಬೇಕು. ಮತ್ತೀಗ ಮೊನ್ನೆ ಸಿ ಸಿ ಟಿವಿ ಫುಟೇಜಸ್ ಯಾತಕ್ಕೆ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ಬೇಕು. ನನಗ್ ತಿಳಿದು ಬಂದಿರಂಗೆ ಈ ಎಂಟು ಕೋಟಿ ರೂಪಾಯಿಗೂ ಹೆಚ್ಚು ಸಿ ಸಿ ಟಿವಿಗೆ ವೆಚ್ಚ ಮಾಡಿರೋಂಥದ್ದು, ಮುನ್ನೂರ ಅರವತ್ತು ಡಿಗ್ರಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡಿರೋಂಥದ್ದು. ಅದೆಲ್ಲ ಇನ್ಸ್ಟಾಲ್ ಮಾಡಿದ್ಮೇಲೆ ಕೆಲಸ ಮಾಡ್ಬೇಕಲ್ಲ, ಅದೆಲ್ಲ ಇನ್ಸ್ಟಾಲ್ ಮಾಡಿದ್ಮೇಲೆ ಯಾರು ಆಪರೇಟ್ ಮ್ಯಾನೇಜ್ಮೆಂಟ್ ಮಾಡೋರು ನೆಟ್ಗಿರ್ಬೇಕಲ್ಲ. ಪೊಲೀಸ್ ಇಲಾಖೆಯವರು ಮಾಡ್ತಾ ಇಲ್ಲ, ಈ ಕಡೆ ಪ್ಯಾಲೇಸ್ ಬೋರ್ಡ್ ಅವರು ಇಲ್ಲ, ಯಾರಲ್ಲಿ ಕೂತಿರೋಂಥ ಕಾಂಟ್ರಾಕ್ಟ್ ಲೇಬರ್.
ಸರ್, ಎಷ್ಟೋ ಸಿಗ್ನಲ್ಗಳಲ್ಲಿ
ಪ್ಯಾಲೇಸ್ ಬೋರ್ಡ್ ಅಲ್ಲಿ ಅವ್ಯವಹಾರಗಳು, ಅಕ್ರಮಗಳು, ಅನ್ಯಾಯಗಳು ನಡೀತಿದಾವೆ, ಅದ್ರ ಮೇಲೆ ಕ್ರಮ ತಗೊಳ್ಬೇಕು ಸರ್.
ಸರ್. ಆಮೇಲೆ
ಕೊಟ್ಟಿಲ್ಲ ಸರ್.
ಅದೇನೋ ನಮ್ಗೆ ಹೈಕೋರ್ಟ್ ಅಲ್ಲಿ ಆದೇಶ ಆಗೈತೆ ಅದು ಇದು ಅಂತಾರೆ, ಎಲ್ಲ ಸುಳ್ಳು ಸರ್.
ಟೂ ಇಯರ್ಸ್
ಆ ಯಾವ ವ್ಯಕ್ತಿಗಳಿಗೂ K C S R rules ಪ್ರಕಾರ ಒಂದೇ ಜಾಗದಲ್ಲಿ ಹದಿನೈದು ವರ್ಷ ಠಿಕಾಣಿ ಕೂರೋದಕ್ಕೆ ಅವಕಾ ಅವಕಾಶ ಇಲ್ಲ ಸರ್.
ಎಲ್ಲೂ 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 ಇಲ್ಲ ಸರ್.
ಆ ಈ ಮನುಷ್ಯ ಅಲ್ಲಿ ಎಲ್ಲಾರ್ಗು ಆ ಲಂಚ ಪಂಚ ಕೊಟ್ಕೊಂಡು ಅವ್ರಿಗೆಲ್ಲ ಇದ್ ಮಾಡ್ಕೊಂಡು ಇರೋಂಥದ್ದು.
ಒಂದೇ ಕಡೆ ಠಿಕಾಣು.
ಆ ಇದು ಇಲ್ಲೇ ಗೊತ್ತಾಯ್ತದಲ್ಲ ಸರ್, ನೀವ್ ಎಲ್ಲೆಲ್ಲಿ ಹೋದ್ರು ಅಕ್ರಮಗಳೇ ಸರ್, ಎಲ್ಲೆಲ್ಲಿ ಹೋದ್ರು ವಲಸೆನೇನೆ. ಆ ಲೋಕಾಯುಕ್ತದವರು ನಾಲ್ಕು ಲಕ್ಷ ರೂಪಾಯಿ ಪಾರ್ಕಿಂಗ್ ಅಲ್ಲಿ ಒಂದೇ ಟೈಮಲ್ಲಿ ರೈಡ್ ಮಾಡಿದ್ರು. ಅದ್ರ ಅರ್ಥ ಏನು ಸರ್? ಅವ್ರಿಗೆ ಒಂದ್ ದಿನ ಸಂಪಾದನೆ ಪಾರ್ಕಿಂಗ್ ಅಲ್ಲಿ ಬರೀ ಒಂದ್ ಸೆಷನ್ಗೆ ನಾಲ್ಕು ಲಕ್ಷ ರೂಪಾಯಿ. ಸಂಜೆ ಐದ್ ಗಂಟೆ ಮೇಲೆ ಆದ್ಮೇಲೆ ಒಂಬತ್ತು ಗಂಟೆವರೆಗೂ ಆಯ್ತದಲ್ಲ ಕಲೆಕ್ಷನ್, ಅವೆಲ್ಲ ಜೋಬ್ ಹಾಕೊಳ್ಳೋದೇನೆ. ಆ ಇದು ನೂರ್ ಕಂಪ್ಲೇಂಟ್ ಐತೆ, ಇವರು ಇವತ್ ವಿಚಾರಣೆ ಮಾಡ್ತೀನಿ ನಾಳೆ ವಿಚಾರಣೆ ಮಾಡ್ತೀನಿ ಅಂತ ತಳ್ತಾನೆ ಅವ್ರೆ, ಹಿಂಗ ಆಯ್ತಾನೆ ಐತೆ ಸರ್.
ಹಾಂ ಸರ್, ಮೂರು ದೊಡ್ಡ ಐತೆ ಅವ್ರೆ.
ಸೊ ಇವ್ರ ಮೇಲೆಲ್ಲ ಕ್ರಮ ಆಗಂಗ್ ನೀವು ನೋಡ್ಕೊಳ್ಳಿ ಸರ್.
ಕಾನೂನು ಹೋರಾಟ ಪ್ರೋಗ್ರೆಸ್ ಅಲ್ಲಿ ಐತೆ.
ಹೋರಾಟ ಹೋರಾಟ
ಇವ್ರು ಇನ್ನೂ ವರದಿ ಕೊಡೋದ್ರಲ್ಲೇ ಅವ್ರೆ ಲೋಕಾಯುಕ್ತ ಪೊಲೀಸವರು. ಇವ್ರು ಇನ್ನೂ ವರದಿ ತಯಾರು ಮಾಡ್ತಾನೆ ಅವ್ರೆ. ನಾವು ಕಂಪ್ಲೇಂಟ್ ಕೊಟ್ಟು ಒಂದೂವರೆ ವರ್ಷ ಆಯ್ತು. ಆ ಇವ್ರು ಇನ್ನೂ ಡೇಟ್ಗಳು ತಗೊಂಡೇ ಹೋಯ್ತವ್ರ. ಅಲ್ಲಿ ಲೋಕಾಯುಕ್ತರು ಬೆಂಚಲ್ಲಿ ಇರೋಂಥದ್ದು ಫೈಲ್ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೋಯ್ತವ್ರ ಸರ್.
ನೋಡಿ, ನಾವೆಲ್ಲ ಸೋಷಿಯಲ್ ಮೀಡಿಯಾದವರು, ಇದು ಕೇವಲ ಒಂದು ಮೈಸೂರು ಮಾತ್ರ.
ತಪ್ಪನ ತಪ್ಪು ಅನ್ಬೇಕು, ಸರಿನಾ ಸರಿ ಅನ್ಬೇಕು.
ಅಲ್ಲ ಸರ್, ಈಗ
ಸರಿಯಾಗಿ ಕೆಲಸ ಮಾಡಿದ್ರೆ ಸನ್ಮಾನ ಮಾಡ್ತೀವಿ, ತಪ್ಪು ಮಾಡಿದ್ರೆ ಚೀ ಅಂತ ಅನ್ಲೇಬೇಕಲ್ಲ ನಾವು ಸರ್.
ಲೋಕಾಯುಕ್ತ.
ಅದನ್ನ ಸರ್ ಹಂಗೆ ಎದ್ದು ನೇಪಾಳದಲ್ಲಿ ಆಯ್ತಲ್ಲ, ಆ ಆ ದಂಗೆ ಎದ್ದು ಈ ಭ್ರಷ್ಟ ರಾಜಕಾರಣಿಗಳು ಮತ್ತೆ ಈ ಭ್ರಷ್ಟ ಅಧಿಕಾರಿಗಳಿಗೆ ಎರಡೆರಡು ಬಿಟ್ರೆ ಎಲ್ಲ ಸರಿ ಹೋಯ್ತದೆ ಅಷ್ಟೇ.
ನೇಪಾಳ ಥರ ದಂಗೆ ಬಿಡ್ಬೇಕು ಸರ್ ಇವಾಗ ಜನಗಳು. ಇವಾಗ ಭ್ರಷ್ಟಾಚಾರ ಎಲ್ಲ ಮನೆ ಕೆಲಸ.
ನೀವೇ ಕೇಳೋ ಪ್ರಶ್ನೆಗೆ ಇದೆ ಹೋರಾಟ ಮಾಡ್ಬೇಕು.
ಅಲ್ಲ, ಸೋಕಾಲ್ಡ್ ಪ್ರಗತಿಪರ ಒಬ್ಬ ರೈತನ ಒಳಗಡೆ ಬಿಡಲ್ಲ ಇವರು.
ಸ್ವರೂಪವಾದ ಪ್ರಕರಣ ಸರ್ ಇದು. ಇದು ಹೀನಿಯಸ್ ಕ್ಯಾಟಗರಿಲಿ ಬರೋಂತ ಅಫೆನ್ಸ್ಗಳು. ಇದು ಬಿ ಎನ್ ಎಸ್ ಕಾಯ್ದೆ, I P C ಕಾಯ್ದೆ ಪ್ಲಸ್ I T ಕಾಯ್ದೆ ಒಳಗಡೆ ಬರೋಂತ ಅಫೆನ್ಸ್. ಇಂಥ ಅಫೆನ್ಸ್ಗೆ ಕಣ್ಮುಚ್ಚ ಕುಂತವ್ರಲ್ಲ ಸರ್, ಇವರು ಪೊಲೀಸ್ ಇಲಾಖೆ ಎಷ್ಟು ನಿಶಕ್ತರು. ನಮ್ಮ ಮೈಸೂರಲ್ಲಿ ನಾವು ಮುಖ್ಯಮಂತ್ರಿನ ಆರಿಸ್ಬಿಟ್ಟು ಕಳ್ಸಿದೀವಿ. ಈ ತರ ಆ, ಮಾಡ್ತಾವ್ರಲ್ಲ, ಇದು ಅವಮಾನ ಸರ್ ಇದು.
ಅಲ್ಲ, ಒಂದು
ಹೀಗೆ ಅಲ್ಲೇ ಅರಮನೆ ಸುತ್ತಲೇ ನೋಡಿ ತೇಲಾಡ್ತಿರ್ತಾರೆ ಅವರೆಲ್ಲ, ಪಟಾಕಿ ಹೊಡ್ಕೊಂಡು, ಗ- ಎಣ್ಣೆ ಕುಡ್ಕೊಂಡು, ಗಾಂಜಾ ಕುಡ್ಕೊಂಡು ತೇಲಾಡ್ತಿರ್ತಾರೆ.
ಸರ್, ಅವ್ರನ್ನ ಅವ್ರನ್ನ ಕರ್ಕೊಂಡೋಗಿ ಬಿಡೋದೇ.
ನಿಜ ಅವಮಾನ ಸರ್ ಇದು. Thank you sir, ನಮಸ್ತೆ ನಮಸ್ತೆ.